Welcome to CERA CARE Coastal Karnataka YouTube channel.
ನಮಸ್ತೆ, ನಾವು ಸೆರಾ ಕೇರ್ ಕಾರ್ಕಳದಿಂದ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಸೆರಾ ಕೇರ್ ಕಾರ್ಕಳ ಸೆಂಟರ್ ಯಾವ ರೀತಿ ಇದೆ ಅಂತ ನೋಡ್ಕೊಳ್ತಾ ಬರೋಣ ಬನ್ನಿ. ಇವಾಗ ನಾವು ಸೆರಾ ಕೇರ್ ಕಾರ್ಕಳದ ಕೌಂಟರ್ ಹತ್ರ ಇದ್ದೇವೆ, ಹಾಗೆ ನೋಡ್ಕೊಳ್ತಾ ಬರೋಣ.
ಕೌಂಟರ್ ಅಂತ ಹೇಳಬೇಕಾದ್ರೆ ಇಲ್ಲಿ ಬರುವಂಥ ಎಲ್ಲರಿಗೂ ಕೂಡ ನಂಬರನ್ನು ಕೊಡ್ತೇವೆ. ಅದೇ ರೀತಿ BMI ಸ್ಕ್ಯಾನಿಂಗನ್ನು ಮಾಡಿ ಅವರಿಗೆ ಫೈಲನ್ನು ಕೊಡುವಂಥ ವ್ಯವಸ್ಥೆ ಇಲ್ಲಿದೆ. ಹಾಗೆ ಇಲ್ಲಿ ಕೌಂಟರಿಂದ ಮುಂದೆ ಬರಬೇಕಾದ್ರೆ ಇಲ್ಲಿ ವಾಟರ್ ಥೆರಪಿ ಏರಿಯಾ ಆಗಿರುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ನಮ್ಮ ಆಲ್ಕಲೈನ್ ಡಿವೈಸ್ ಕೂಡ ಇರುತ್ತೆ. ಇಲ್ಲಿ ನಾವು ಎಲ್ಲರ ಪ್ರತಿಯೊಬ್ಬರಿಗೂ ಕೂಡ ನೀರನ್ನು ಕೊಡ್ತಾ ಬರ್ತೇವೆ. ಹಾಗೆಯೇ ನಾವು ಮುಂದೆ ಹೋದರೆ ಇವಾಗ ನಾವು ನಮ್ಮ ಸ್ಪೀಚ್ ಏರಿಯಾಕ್ಕೆ
ಓಕೆ, ಇದು ನಮ್ಮ ಸ್ಪೀಚ್ ಏರಿಯಾ. ಈ ಸ್ಟೇಜ್ ಅಲ್ಲಿ ಬಂದ್ಬಿಟ್ಟು ನಾವು ಸ್ಪೀಚ್ ಅನ್ನ ಮಾಡ್ತಾ ಬರ್ತೇವೆ, ಕ್ಲಾಸ್ ಅನ್ನ ಮಾಡ್ತಾ ಬರ್ತೇವೆ. ಹಾಗೆ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಎಲ್ಲ ಸೆಟ್ ಮಾಡಿದಾರೆ ಅಂತೇಳಿ.
Every time I look into your eyes, I see my paradise. The stars are shining bright.
ಹಾಗೆಯೇ ಇಲ್ಲಿ ಬರುವಂಥ ಪ್ರತಿಯೊಬ್ಬರಿಗೂ ಕೂಡ ಇನ್ಫಾರ್ಮೇಶನ್ ಕೊಡುವಂಥ ಪ್ಲೇಸ್ ಆಗಿರುತ್ತೆ. ಇದು ನಮ್ಮ ಸ್ಪೀಚ್ ಏರಿಯಾ. ಇಲ್ಲಿ ನಮ್ಮ ಎಕ್ಸಸೈಸ್ ಇರ್ಬೋದು, ಹಾಗೆ ಆಕ್ಟಿವಿಟೀಸ್ಗಳನ್ನು ನಾವು ಇಲ್ಲಿ ಮಾಡ್ತಾ ಬರ್ತೇವೆ.
सुरीली अखियों वाले सुना है तेरी
ಸ್ಟೀಮರ್ ಥೆರಪಿ. ಇದರೊಳಗಡೆ ವೇಸ್ಟ್ ಅನ್ನ ಹಾಕಿರ್ತಾರೆ. ಓಕೆ, ಇದು ಬಂದ್ಬಿಟ್ಟು ನಮ್ಮ ಸ್ಟೀಮ್ ಥೆರಪಿ ಇರುವಂತ ಏರಿಯಾ. ಇದು ಬಂದ್ಬಿಟ್ಟು ಟೆಂಟ್. ಇದರ ಒಳಗಡೆ ಎಲ್ಲರೂ ಕೂಡ ಸ್ಟೀಮ್ ಅನ್ನ ಮಾಡ್ತಾ ಬರ್ತಾರೆ.
BGM download link in description.
Okay, ಹಾಗೆ ಇಲ್ಲಿ ಸ್ಟೀಮನ್ನು ಮಾಡಿ ನೆಕ್ಸ್ಟ್ ಇವರು ಮುಂದೆ ಬರ್ತಾರೆ. ಇಲ್ಲಿ ನೋಡ್ಬೋದು, ಸ್ಟೀಮ್ನ ಬೆನಿಫಿಟ್ಗಳನ್ನು ಹಾಕ್ತಾ ಬರ್ತಾರೆ. ಓಕೆ, ನೆಕ್ಸ್ಟ್ ಆಗಿ ಹೇಳಬೇಕಾದ್ರೆ ನಮ್ಮ ಸೆರಾಕೇರ್ನ ಮೈನ್ ಏರಿಯಾ, ಅದುವೇ ಟ್ರೀಟ್ಮೆಂಟ್ ಏರಿಯಾ. ಇದು ನಮ್ಮ ಟ್ರೀಟ್ಮೆಂಟ್ ಏರಿಯಾ. ಹಾಗೆ ಅಲ್ಲಿ ನೋಡ್ಬೋದು ನೀವು, ಬ್ಯಾನರ್ಗಳನ್ನು ಹಾಕಿರ್ತಾರೆ. ಇಲ್ಲಿ ಡಿಸೀಸ್ನ ಬಗ್ಗೆ ಹೆಚ್ಚಾಗಿ ಗಮನವನ್ನು ಕೊಡಬೇಕಾಗತ್ತೆ. ಹಾಗೆ ಡಿಸೀಸ್ನ ಬಗ್ಗೆ ಬ್ಯಾನರನ್ನು ಹಾಕಿರ್ತಾರೆ. ಓಕೆ, ನೋಡಿದ್ರಲ್ವಾ ನಮ್ಮ ಸೆರಾ ಕೇರ್ ಕಾರ್ಕಳ ಸೆಂಟರ್ ಯಾವ ರೀತಿ ಇದೆಯಂತ? ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ 9901533373 ಈ ನಂಬರಿಗೆ ಕರೆ ಮಾಡಿ. Thank you.